ಧನ್ಯವಾದಗಳು. ಅದೇ ರೀತಿ ನಾಟಕದ ಸ್ಟೇಜ್ ಮಾಲಕರಾಗಿರ್ತಕ್ಕಂಥವ್ರು, ಇವರಿಗೂ ಕೂಡ ನಮ್ಮೂರ ಪರವಾಗಿ ಆತ್ಮೀಯದಂಥ ಒಂದು ಸ್ವಾಗತವನ್ನು ಕೋರುತ್ತೇನೆ. ಇವರಿಗೆ ಅಶೋಕ್ ಹೇಳುವರವರು ಮಾಲಾರ್ಪಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಧನ್ಯವಾದಗಳು. ಈ ಮಾಲಾಕ ಮಾಲಾರ್ಪಣೆ ಕಾರ್ಯಕ್ರಮ ಮತ್ತು ಸ್ವಾಗತ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ. ನಮಸ್ಕಾರ.
ಈಗ ನಮ್ಮ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ಪೂಜ್ಯರಿಂದ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿದ್ದ ಗಣ್ಯ ಮಹನೀಯರಿಂದ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮ ನೆರವೇರಬೇಕೆಂದು ನಾನು ಅವರಿಗೆ ನಮಸ್ಕರಿಸುತ್ತಾ ಕೇಳಿಕೊಳ್ತೇನೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವಿನಿಂದ ಕೂಡಿರುವ ಕೊಡೆಯ ಕಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ ಚಾಚೇವು. ಬಹುದಿನಗಳಿಂದ ಮೈಮರೆವಿನಿಂದ ಕೂಡಿರುವ ಕೊಡೆಯ ಕಚ್ಚೇವು, ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕನ್ನಡ ಚಾಚೇವು. ಕರುನಾಡೇ ಇರಲಿ, ಮರುನಾಡೇ ಇರಲಿ.
ನಮ್ಮ ಈ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಪೂಜ್ಯರಿಗೆ ಮತ್ತು ಗಣ್ಯ ಮಹನೀಯರಿಗೆ ಧನ್ಯವಾದಗಳು. ಈಗ ಸಸಿಗೆ ನೀರು ಉಣಿಸುವ ಕಾರ್ಯಕ್ರಮ ನಮ್ಮ ಈ ನಾಟಕ ಪಂಚಾಯತಿ ಅಧ್ಯಕ್ಷರಾದಂಥ ಗೀತಾ ನಾಯ್ಕರ್ ಅವರಿಂದ ಮತ್ತು ಎಲ್ಲ ಗಣ್ಯಮಾನ್ಯರಿಂದ ನೆರವೇರಿಸಬೇಕೆಂದು ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊಳ್ತೇನೆ.
ಈ ಹಸಿರು ಸಿರಿಯಲಿ ಮನವು ಮಣಿಯಲಿ ನವಿಲೇ ನಿನ್ನಾಗಿ ಕುಣಿವೆ, ನಿನ್ನಾಗಿ ನಲಿವೆ, ನವಿಲೇ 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 ನವಿಲೇ. ಈ ಹಸಿರು ಸಿರಿಯಲಿ ಮನವು ಅರಳಲಿ ನವಿಲೇ ನಿನ್ನಾಗಿ ಇರುವೆ, ನಿನ್ನಾಗಿ ನಲಿವೆ, ನವಿಲೇ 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 ನವಿಲೇ.
ಸಸಿಗೆ ನೀರುಣಿಸುವ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತ ಅಧ್ಯಕ್ಷರಿಗೆ ಮತ್ತು ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಇನ್ನ ಮುಂದಿನ ಕಾರ್ಯಕ್ರಮ ಬಲೂನ್ ಉದ್ಘಾಟಕವನ್ನು ಎಲ್ಲ ಗಣ್ಯಮಾನ್ಯರು ನಡೆಸಿಕೊಡ್ಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಬಲೂನ್ ಉದ್ಘಾಟನೆ ಕಾರ್ಯಕ್ರಮ ನಡೆಸಿಕೊಂಡಂತ ಗಣ್ಯಮಾನ್ಯರಿಗೆ ಎಲ್ಲರಿಗೂ ಧನ್ಯವಾದಗಳು. ಈಗ ಈಗ ನಮ್ಮ ಉದ್ಘಾಟನೆ ಕಾರ್ಯಕ್ರಮವನ್ನು ಪೂಜ್ಯರು ಮತ್ತು ಅಧ್ಯಕ್ಷರು ಎಲ್ಲ ಗಣ್ಯಮಾನ್ಯರು ನೆರವೇರಿಸಿಕೊಡ್ಬೇಕೆಂದು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಉದ್ಘಾಟನಾ ಕಾರ್ಯಕ್ರಮ ನಡೆಸಿಕೊಟ್ಟಂತ ಎಲ್ಲ ಗಣ್ಯ ಮಹನೀಯರಿಗೆ ಧನ್ಯವಾದಗಳು. ಈಗ ನಮ್ಮ ಮಿಂಚಿನ ಸಂಚಲನ ಎಲ್ಲ ಗಣ್ಯ ಮಹನೀಯರು ನಡೆಸಿಕೊಡ್ಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಆಲೆಯ ಆಲೆಯ ಮೃಗಾಲಯ ಬಾನಾಡಿಗಳ ನಿಲಯ, ಮನದಲ್ಲಿ ಆನಂದ ಕೊಡುವ, ಮನದಲ್ಲಿ ಆಸೆಯ ತರುವ ಈ ನಮ್ಮ ಭೂಮಿಯ.
ಮಿಂಚಿನ ಸಂಚಲನ ಕಾರ್ಯಕ್ರಮವನ್ನು ನಡೆಸಿಕೊಂಡಂತವ್ರಿಗೆ ಧನ್ಯವಾದಗಳು. ಈಗ ಪಾರಿವಾಳ ಹಾರಿಸುವ ಕಾರ್ಯಕ್ರಮ ಮುದ್ಕಪ್ಪ ಮುದ್ಕಪ್ಪ ಸೋರ್ಗಾಮಿ ಅವರು ಮತ್ತು ಡಾಕ್ಟರ್ ಕುಮಾರ್ ಮುದ್ಕಪ್ಪನವರಿಂದ ಮತ್ತು ಡಾಕ್ಟರ್ ಗುರು ಕರ್ಸಂಗಿ ಅವರಿಂದ ನೆರವೇರಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನಾ ನೀನೇನಾ ನೀನೇನಾ. ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನಾ ನೀನೇನಾ ನೀನೇನಾ. ಪ್ರೀತಿಗೆ ಕೂಡಲೇ ಮನಸ್ಸು ಮಧುರಾಗಲಿ, ಪ್ರೀತಿ ಹಾಡಾಗಲಿ, ಪ್ರೀತಿ ಆಗಲಿ. ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನಾ ನೀನೇನಾ ನೀನೇನಾ. ಓ ಪ್ರೇಮ ಲೋಕದಿಂದ ಬಂದ ಪಾರಿವಾಳ ನೀನೇನಾ ನೀನೇನಾ ನೀನೇನಾ.
ಪಾರಿವಾಳ ಹಾರಿಸುವ ಕಾರ್ಯಕ್ರಮ ನಡೆಸಿಕೊಟ್ಟಂತವ್ರಿಗೆ ಧನ್ಯವಾದಗಳು.
ಹಲೋ, ಮಾಜಿ ಕಲಾವಿದಾದಂಥ ನನ್ನ ಗೆಳೆಯನಾದಂಥ ಗಂಗಾಧರ್ ಉದಾಟಿ ಅವರು ಇಂದು ನಮ್ಮನ್ನು ಅಗಲಿ ಹೋಗಿ ಒಂದು ವರ್ಷಗಳು ಗತಿಸಿದವು. ಅವರ ಸವಿ ನೆನಪಿಗಾಗಿ ಎಲ್ಲ ಮಾನ್ಯರಿಂದ ಪುಷ್ಪಾರ್ಪಣೆಯನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ.
ಆ ದೇವರು ಒಬ್ಬನೇ ಕಲೆಗಾರ, ಮಾಮರಗಳ ಮಾಡಿದ ಕೋಗಿಲೆಗಳ ನೀಡಿದ, ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು, ಹಾಡೊಂದು ಹಾಡಬೇಕು.
ಎಲ್ಲ ಪುಷ್ಪಾರ್ಪಣೆ ಮಾಡಿದಂಥ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಇನ್ನು ಮುಂದಿನ ವಂದನಾರ್ಪಣೆ ಕಾರ್ಯಕ್ರಮವನ್ನು ಹನುಮಂತ ಗಳಕ್ನವರು ನೆರವೇರಿಸಿಕೊಡ್ತಾರೆ. ಈಗ ಈ ನಾಟಕದ ಅತಿಥಿಗಳಾದಂಥ ಬಸವರಾಜ್ ಸೌಸಿ ಅವರು ಒಂದೆರಡು ಹಿತನುಡಿಗಳನ್ನು ಹೇಳಬೇಕೆಂದು ತಮ್ಮಲ್ಲಿ ವಿನಂತಿ.
ಪ್ರಪ್ರಥಮವಾಗಿ ಶ್ರೀ ಹಿರೇಶೆಲ್ಲಿಕೇರಿ ಗ್ರಾಮದ ಆದಿದೇವತೆಯಾದಂಥ ಶ್ರೀ ಮಾದಿ ಮಾರುತೇಶ್ವರ ಪಾದಕ್ಕೆ ಪಡಮಟ್ಟು ಇವತ್ತಿನ ಶ್ರೀ ಮಾರುತೇಶ್ವರ ಯುವಕ ನಾಟಕ ಸಂಘ ಹಿರೇಶೆಲ್ಲಿಕೇರಿಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಾಟಕವನ್ನು ತಮ್ಮ ಮುಂದೆ ವ್ಯಕ್ತಪಡಿಸಲಿದ್ದಾರೆ. ಆ ನಾಟಕ ಸತ್ಯದ ದೀಪ ಹಚ್ಚಿದ ಬಡವ ಅರ್ಥಾತ್ ಧರ್ಮದ ಮನೆಯಲ್ಲೊಂದು ಕರ್ಮಕಾಂಡ ಎಂಬ ಸಾಮಾಜಿಕ ಸುಂದರವಾದಂಥ ನಾಟಕವನ್ನು ತಮ್ಮ ಮುಂದೆ ಪ್ರದರ್ಶನವನ್ನು ಮಾಡುತ್ತಿದ್ದಾರೆ. ಅದರ ಒಂದು ನಿಮಿತ್ತವಾಗಿ ಈ ವೇದಿಕೆ ಮೇಲೆ ನಮ್ಮ ನಿಮ್ಮೆಲ್ಲರ ಮಹಾ ಸ್ವಾಮೀಜಿಯವರು ಪಾದಕ್ಕೆ ಪಡಮಟ್ಟು ಹಾಗೂ ಈ ಊರಿನ ಎಲ್ಲ ನನ್ನ ಹಿರಿಯರಿಗೂ ಹಾಗೂ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಹಾಗೂ ಸದಸ್ಯರು, ಪಿ ಕೆ ಪಿ ಎಸ್ ಸದಸ್ಯರು, ಎಲ್ಲ ನನ್ನ ಯುವಕ ಮಿತ್ರರಿಗೂ ಹಾಗೂ ನನ್ನ ಈ ನಾಟಕ ಕಲ್ತಂಥ ಎಲ್ಲ ನನ್ನ ಯುವಕರಿಗೂ ಹಾಗೂ ಊರಿನ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ ನಮಸ್ಕರಿಸುತ್ತಾ, ಇವತ್ತಿನ ಒಂದು ಸುಂದರವಾದಂಥ ದಿವಸವಾಗಿದೆ. ಯಾಕೆಂದರೆ ಈ ಒಂದು ಗ್ರಾಮದಲ್ಲಿ ನಾನು ಬಹಳ ಸುಮಾರು ವರ್ಷದಿಂದ ನೋಡುತ್ತಾ ಬಂದಿದ್ದೇನೆ. ಏನಪ್ಪಾ ಅಂತಂದ್ರೆ ಇಲ್ಲಿ ನಾಟಕಿಗೆ ನಾಟಕ ಅಷ್ಟೇ ಅಲ್ಲ, ಇತರೆ ಒಂದು ಕಾರ್ಯಚಟುವಟಿಕೆಯಲ್ಲಿ ಈ ಹಿರೇಶೆಲ್ಲಿಕೇರಿ ಗ್ರಾಮದ ಯಾವತ್ತು ನನ್ನ ಯುವಕರು, ಯುವಕ ಮಿತ್ರರು ಒಂದು ಉತ್ಸಾಹವನ್ನು ತೋರಿಸುತ್ತಾ ಬಂದಿದ್ದಾರೆ. ಅದರಂತೆ ಈ ವರ್ಷವೂ ಸಹ ಒಂದು ಸುಂದರವಾದಂಥ ನಾಟಕವನ್ನು ಕಲಿತಿದ್ದಾರೆ. ಈ ನಾಟಕದಲ್ಲಿ ನಾವು ಏನಪ್ಪಾ ಅಂತಂದ್ರೆ ಒಂದು ಬಹಳ ಸುಂದರವಾದಂಥ ಅರ್ಥ ಗರ್ಭಿತವಾದಂತಹ ಒಂದು ಅರ್ಥವಿದೆ. ಸತ್ಯದ ದೀಪ ಹಚ್ಚಿದ ಬಡವ ಅಂದ್ರ ನಾ ಯಾವತ್ತಲ್ಲಿ ಸತ್ಯದ ಕಡೆ ಯಾವತ್ತಲ್ಲಿ ನಾವು ನಮ್ಮ ಮಾರ್ಗ ಇರಬೇಕು, ನಮ್ಮ ದಾರಿ ಇರಬೇಕು. ಅಂದಾಗ ನಮಗೇನಪ್ಪ ಅಂತಂದ್ರ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತದೆ. ಅದರ ಅರ್ಥ ಏನಪ್ಪಾ ಅಂತಂದ್ರ ಒಂದು ಒಳ್ಳೆಯ ಸಂಸ್ಕೃತವಾದಂಥ ಮನೆಯನ್ನು ನಾವು ಕಟ್ಟಬೇಕು. ಆ ಸಂಸ್ಕೃತವಾದಂಥ ಮನೆಯನ್ನು ಒಡೆಯುವಂತ ಕೆಲಸ ಮಾಡಬಾರದು ಎಂಬ ಇದರ ಒಂದು ಅರ್ಥವಾಗಿದೆ, ನಾಟಕ ಅರ್ಥವಾಗಿದೆ. ಅದಕ್ಕೋಸ್ಕರವಾಗಿ ನಮ್ಮ ಯುವಕರು ತಮ್ಮ ಮುಂದೆ ಪ್ರದರ್ಶನವನ್ನು ಮಾಡ್ತಿದ್ದಾರೆ. ಆ ಪ್ರದರ್ಶನವನ್ನು ಮಾಡಿರುವಾಗ ತಾವು ಒಂದು ಕಲ್ತಂತ ಬಹಳ ಶ್ರಮ ಇದೆ. ಆ ಶ್ರಮಕ್ಕೆ ನಾವು ಬೆಲೆ ಕಟ್ಟಬಾರದು. ಅವರು ಕಲ್ತಂತ ಒಂದು ಏನು ಕಲೆ ಇದೆ, ನಾವು ಮೆಚ್ಚಿ ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂತ ನಮ್ಮ ಕೆಲಸ ಆಗಬೇಕು. ಅದು ಹೇಗೆ ಇರ್ಬೇಕು, ನಾಟಕ ಕೆಟ್ಟದ್ದು ಇರ್ಬೋದು, ಒಳ್ಳೇದಿರ್ಬೋದು. ಒಳ್ಳೆಯದನ್ನು ಪಡೆದುಕೊಂಡು ಕೆಟ್ಟದ್ದನ್ನು ಇಲ್ಲೇ ಬಿಟ್ಟು ಹೋಗುವಂತ ವ್ಯವಸ್ಥೆ ಆಗಬೇಕು. ಅಂದಾಗ ಮಾತ್ರ ನಮ್ಮ ಜೀವನವನ್ನು ನಡೆಸಲು ಸಾಧ್ಯವಾಗುತ್ತದೆ. ಅದೇ ತರನಾಗಿ ವೇದಿಕೆ ಮೇಲೆ ಕೂತಂತ ಎಲ್ಲ ನಾವು ತಮ್ಮ ಗ್ರಾಮಕ್ಕೆ ಆಗಲಿ ಈ ಯುವಕರಿಗೆ ಆಗಲಿ ನಾವು ಕಷ್ಟ ಕಾಲದಲ್ಲಿ ಇರ್ತೀವಿ ತಮ್ಮ ಜೊತೆಗೆ ಹಾಗೂ ಸುಖ ಕಾಲದಲ್ಲಿ ಇರ್ತೀವಿ ಎಂದು ಹೇಳಿ ನನಗೂ ಸಹಿತ ಒಂದು ಸನ್ಮಾನ ಮಾಡಿ ಗೌರವಯುತವಾಗಿ ನನ್ನ ನೋಡಿಕೊಂಡಂತ ಎಲ್ಲ ನನ್ನ ಸಮಸ್ತ ಹಿರೇಶೆಲ್ಲಿಕೇರಿ ಗ್ರಾಮದ ಯುವಕರಿಗೂ ಹಿರಿಯರಿಗೂ ವಂದಿಸುತ್ತಾ ನಾನು ಎರಡು ಮಾತು ನಿಲ್ಲಿಸ್ತೇನೆ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ನಮ್ಮ ಊರಿನ ಪರವಾಗಿ ಮತ್ತು ನಾ ನಮ್ಮ ನಾಟಕದ ಪರವಾಗಿ ಒಂದೆರಡು ಹಿತನುಡಿಗಳನ್ನು ಹೇಳಿದಂತ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರಿಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಯಲಗುರ್ದಪ್ಪ ನೀರ್ಲಿಕೇರಿ ಅವರು ಎಂ ಎಂ ಎಲ್ ಮ್ಯಾನೇಜರ್ ಅವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಹಿರೇಶೆಲ್ಲಿಕೆರೆಯ ಶ್ರೀ ಮಾರುತೇಶ್ವರ ದೇವರಲ್ಲಿ ಪಾದಕ್ಕೆ ನಮಸ್ಕರಿಸುತ್ತಾ, ಶ್ರೀ ಮಾರುತೇಶ್ವರ ಯುವಕ ಮಿತ್ರ ಮಂಡಳಿ ಹಿರೇಶೆಲ್ಲಿಕೆರೆಯವರು ಹಮ್ಮಿಕೊಂಡಿರ್ತಂಥ ಕಾರ್ತಿಕೋತ್ಸವ ನಿಮಿತ್ತವಾಗಿ ನಾಟಕ ಹಮ್ಮಿಕೊಂಡಿದ್ದಾರೆ. ನಾಟಕ ಸತ್ಯದ ದೀಪ ಹಚ್ಚಿದ ಬಡವ. ಈಗಾಗಲೇ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಸಂಶಿಯವರು ಎಲ್ಲ ಇವರು ವಿವರ ತಿಳಿಸಿದ್ದಾರೆ. ಹಾಗೂ ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರಿಗೂ ಪೂಜ್ಯ ಮಾತೋಶ್ರೀ ಮಹನೀಯರಿಗೆ ಅವರಿಗೆ ನಮಸ್ಕರಿಸುತ್ತಾ ಹಾಗೂ ಇಲ್ಲಿನ ಆಗಮಿಸಿರುವಂಥ ನನ್ನ ಗೆಳೆಯ ಮಿತ್ರರಿಗೂ ಹಾಗೂ ಪೂಜ್ಯ ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಮುದ್ದು ಬಾಲಕರಿಗೂ ಎಲ್ಲರಿಗೂ ನಮಸ್ಕರಿಸುತ್ತಾ, ಟೈಮದ ವೇಳೆ ಆಗಿದ್ರು ಕಣ ನಮಗೆ ನಾಟಕ ಪ್ರಾರಂಭ ಆಗಬೇಕಾಗಿದೆ. ನನಗೆ ಹೆಚ್ಚಿಗೆ ಮಾತನಾಡುವುದಿಲ್ಲ, ಆದ ಕಾರಣ ಏನೋ ಒಂದೆರಡು ಮಾತು ಮಾತಾಡು ಅಂತ ಹೇಳಿದ್ದಾರೆ, ಮಾತಾಡ್ತಾ ಇದ್ದೀನಿ. ಈ ನಾಟಕದ ಉದ್ದೇಶ ಏನಂದರೆ, ಒಳ್ಳೆಯದನ್ನು ಕಲಿತು ಒಳ್ಳೆ ಕೆಟ್ಟದ್ದನ್ನು ಇಲ್ಲೇ ಬಿಟ್ಟುಕೊಂಡು ಹೋಗುವುದು ನಮ್ಮ ಈಗಾಗಲೇ ಹೇಳಿದ್ದಾರೆ. ಅದರ ಪ್ರಕಾರ ನೀವು ಅದನ್ನು ಅಳವಡಿಸಿಕೊಂಡು ಹೋಗೋದ್ರಲ್ಲಿ ಮಹತ್ವ ಇದೆ. ಆ ಇಷ್ಟು ಹೇಳಿ ನನ್ನ ಮಾತಿಗೆ ವಿರಾಮಗೊಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಎಂ ಎಂ ಎಲ್ ಮ್ಯಾನೇಜರ್ ಸಾಹೇಬರಿಗೆ ಧನ್ಯವಾದಗಳು. ಈಗ ನಮ್ಮ ವಂದನಾರ್ಪಣೆ ಕಾರ್ಯಕ್ರಮ ಗಳಕ್ನವ್ರು ನಡೆಸಿಕೊಡ್ಬೇಕೆಂದು ಕೇಳ್ಕೊಳ್ತಾ ಇದ್ದೀನಿ.
ಸರ್,
ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯ ಮಾನ್ಯವರಿಗೆ ನಮ್ಮ ಕಂಪನಿಯ ವತಿಯಿಂದ ಹಾಗೂ ಪ್ರೇಕ್ಷಕರು, ಮೊದಲು ಈ ಪ್ರೇಕ್ಷಕರು ಕುಂತಂತ ಎಲ್ಲರಿಗೂ ನಮ್ಮ ನಾಟಕ ಪರವಾಗಿ ತುಂಬ ವಂದನೆಯನ್ನು ಸಲ್ಲಿಸಿ ಮುಂದಿನ ಕಾರ್ಯಕ್ರಮವನ್ನು ಚಾಲೂ ಮಾಡುತ್ತೇವೆ.
ವಂದನಾರ್ಪಣೆ ಕಾರ್ಯಕ್ರಮವನ್ನು ಮುಗಿಸಿದಂತ ಈರಪ್ಪ ಅಂಗಡಿ ಅವರಿಗೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಮಲಕ ಮಳಿ ಬರಕೊಂಡ್ರೆ ಒಂದು ಹಾಳಿ ಮಾಡ್ಬೇಕು ನಮ್ಗೆ ಸಂಗೀತ ಬಳಗದವ್ರಿಗೆ.